ಎಲ್ಲಿಗೆ ಹೊಂಟೆಪ್ಪು?
ಗುಡ್.
Good afternoon. ಈಗ 12 ಗಂಟೆ ಮ್ಯಾಗ ಟೈಮ.
ಹಾಯ್, ಈಗ ನಮ್ಮ ಮಮ್ಮಿ ತವ್ರ ಮನೆಗೆ ಹೊಂಟೆವು. ಹಳಿ ಪುನಕ್ಕ ನಮ್ಮ ಮಮ್ಮಿ ತವ್ರ ಮನೆಗೆ ಹೊಂಟೆವು. ಈಗ ನೀವು ಬರ್ತೀರೇನು? ಬರ್ರಿ.
ನಮ್ಮ ಮನೆ ತೋರಿಸ್ತೀವಿ, ಹಳೆ ಮನೆ.
ನಮ್ಮ ಮನೆ ತೋರಿಸ್ತೇವ್ರಿ, ಹಳೆ ಮನಿ, ನಮ್ಮ ಮಮ್ಮಿ ತವ್ರ ಮನಿ ನಾವು.
Welcome welcome back my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ಮಧ್ಯಾಹ್ನ 12:30 ಆಗ್ಯದ. 12:30ಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ. ನಮ್ಮ ಮಮ್ಮಿ ತವ್ರ ಮನೆ ಅಂತ ಯಾಕಲ್ಲಕತ್ತನಂದರೆ, ನಮ್ಮದು ಇನ್ನೊಂದು ಏರಿಯಾದಾಗ ಕೂಡ ಒಂದು ಹಳೆ ಮನೆ ಅದ ರೀ. ಅದು ನಮ್ಮ ಮಾಮರ್ ಕಟ್ಸಿರೋ ಮನೆ, 30 ವರ್ಷದ ಹಿಂದಿನ ಮನೆ ಅದ ರೀ ಪುಣಾದೊಳಗೆ. ಆ ಮನಿನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ರೀ. ನೋಡಮ್ರಿ, ಅಲ್ಲೇ ನಾನು ಎದ್ರ ಸಂಬಂಧ ಹೋಗ್ತೀನಿ ಅನ್ನೋದನ್ನು ಕೂಡ ನನ್ನ ಉಸುಲು ಹಿಡ್ದಂತೆ ನಿನ್ನೆ ವಿಡಿಯೋದಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀರಿ. ಆ ಉಸುಲು ಹಿಡಿದಿದ್ದಕ್ಕೆ ಟ್ರೀಟ್ಮೆಂಟ್ ಕಮ್ಮಿ ಆಗ್ಲಿಕ್ಕೆ ಟ್ರೀಟ್ಮೆಂಟ್ ತೊಗೊಳಕ್ಕೆ ನಮ್ಮ ಹಳೆ ಮನೆ ಕಡೆ ಹೋಗ್ತಾ ಇದ್ದೀನಿ ರೀ ಫ್ರೆಂಡ್ಸ. ವಿಡಿಯೋನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ರಿ.
ನೋಡಿ ನೋಡಿ ಫ್ರೆಂಡ, ನಾ ಬಸಮಟ್ಟಿ ಹಳಿ ಪುನರಾಗ ಇದ್ಲ್ರಿ ಫ್ರೆಂಡ್ಸ, ನೋಡಲ್ರಿ ಫ್ರೆಂಡ್ಸ.
ಈಗ ನಮ್ದು ಹಳಿ ಪುನಃ ಯಾಕಲತ್ತನಂದ್ರೆ ಅವ ತಿಳ್ಕೊಂಡ್ಬಿಟ್ಟು, ಅವ ಸಣ್ಣವಿದ್ದಾಗ ಆ ಮನ್ಯಾಗ ಇದ್ರಿ, ಈಗ ಹೊಳ್ಳಿ ಈ ಮನೆಗೆ ಬಂದೀವಲ್ರಿ, ಅದಕ್ಕೆ ಹಳೆ ಪುನಃ.
ಏನ್ ನಮ್ ಮಮ್ಮಿ ಬಸಮಟ್ಟಿ ಹಾಲು ಕಲಸಕಾಸ್ಟಿಲ್ರಿ ಫ್ರೆಂಡ. ಮಮ್ಮಿ ಹಾಲು ಕುಡಿಸಿ ಮಕ್ಕೋಸ್ಟಿಲ್ರಿ ಫ್ರೆಂಡ್ಸ. ನನಗ ಮಮ್ಮಿನೂ ಮಕ್ಕೊಟಿಲ್ರಿ ಫ್ರೆಂಡ್ಸ, ಅಕ್ಕ ಆಟಿಲ್ರಿ ಫ್ರೆಂಡ್ಸ.
ಆಯ್ತಾಯ್ತು, ಹೋಗ.
ನಾನು ಮಾಮ ಹೋಗ್
ಮತ್ತೆ ಮತ್ತೆ ಹೇಳತ್ತೆ ತಪ್ಪು. ಇವ ಸ್ಟಾರ್ಟ್ ಮಾಡೋದಂದ್ರೆ ಬಿಡಂಗಿಲ್ರಿ, ಒಟ್ಟು ವಿಡಿಯೋ ಮಾತ್ರ ಅವನೇ ಮಾಡಬೇಕು.
ನಾ ನನಗ ಮಾ ಜೋಗ್ಯಾಗ
ನಿಮ್ಮ ಆಯ್ ಬಾಕಲ್ದ ಇಲ್ಲ, ನಿಮ್ಮ ಆಯ್ ಬಾಕಲ್ದಾಗ ನಿಂತಾಳ, ಬೈತಾಳ ನಮಗಿನ.
ಬರ್ರಿ
ಹೋಗ ಮತ್ತ.
ಬರ್ರಿ, ಮಳೆ ಬರ್ತದ ಬರ್ರಿ.
ನಾ ಅವಾಗ ನನಗೆ ತೊಟ್ಲಾಗ ಹಾಕಿ ಮಾಮ ಆ ಈಚೆ ಕಡೆ ಕೊಟ್ಟುಗರು, ಮಾಮ ಈಚೆ ಕಡೆ ಕೊಟ್ಟುಗರು ಮಾಡ್ತಿದ್ರಿ.
ಮಳಿ ಬರ್ಲಾತತ್ತ. ಹ್ಞೂ ಹ್ಞೂ ನೋಡ್ರಿ, ಎಲ್ಲ ನೆನಪದ ರೀ ಅವನಿಗೆ. ಅವ ಸಣ್ಣವಿದ್ದಾಗ ಹಳೆ ಮನ್ಯಾಗ ಇದ್ದಾರ ಫ್ರೆಂಡ್ಸ, ಅದ್ರ ಸಂಬಂಧ ಹೇಳತ್ತನ್ರಿ. ಹಾಂ ಹ್ಞೂ
ನಮ್ಮ ಅಕ್ಕ ಏನಾರ ಆತಿಲ್ ಬಾಂಡೆ ತೊಂಡ್ರಿ ಫ್ರೆಂಡ.
ಹ್ಞೂ Okay bye.
Okay, bye.
ಒಂದೆಲ್ಲ ಕ್ಲಿಯರ್ ಕೇಳ್ಬೇಕು ನೋಡ್ರಿ ಇಟ್ಟು. ಬರ್ರಿ, ಈಗ ನಮ್ಮ ಹಳೆ ಮನೆ ಕಡೆ ಹೋಗ್ತಾ ಇದ್ದೀವಿ, ಕುದಾವಾಡಿ. ಇದು ಹಾಕಿದ್ರೆ ಬಾಲ್ಕನಿ ಬಾಕ್ಲ
ಇಲ್ಲ ಬಾ. ನೀವು ಕ್ಯೂ ಹಾಕೊರ್ಲಿ.
ಗ್ಲಾಸ್ ಹಾಕ್ಯದಲ್ಲ.
ಯಾಕಡೆ ಯಾಕಲ್ಲ ನೀ ಹ್ಯಾಂಗ ಬೀಳ್ತಿದ್ ನೋಡ.
ಚಾವಿ ಏನು ವಾಚ್ಮ್ಯಾನ್ ಕೈ ಕೊಡಮೆ.
ನೋಡಿ ನೀ ಯಾವ ವಾಸನೆ ಬರ್ತದೆ.
ಬರ್ರಿ, ಅಲ್ಲಿ ಹೋದಾಗ ವಿಡಿಯೋ ಶೇರ್ ಮಾಡ್ಕೊತೀನಿ. ನಮ್ಮ ಚಿನ್ನು ಫುಲ್ ಖುಷಿಯಾಗದನ್ರಿ. ಇವತ್ತು ಸಂಡೇ, ಸಾಲಿ ಸೂಟಿ, ಹಿಂಗೆ ಹಾರಾಡ್ತಿರ್ತಾನೆ. ನಮ್ಮ ಚಿನ್ನು ಲುಕ್ ಹೆಂಗದ ರೀ? ಹಾರಾಡ್.
ಮತ್ತೆ ಇಲ್ಲೇ ಹರತಿ, ಮತ್ತಲ್ಲಿ ಹರಡಕ್ಕ ಅಂಕಿ ಬರ್ತದೆ.
ಎಲ್ಲಿ ಹರಳಕ್ಕೆ ಬರ್ತೀವಿ?
ಅಲ್ಲಿ.
ಕುದಾಡಗ ಅಲ್ಲಿ ಕುರ್ಕುರು ಮುತ್ತೇನ ಕೊಟ್ಟು ಬರ್ತೀನಿ. ನೋಡಿ ಫ್ರೆಂಡ್ಸ, ಆ ಏರಿಯಾದಿಂದ ಈ ಏರಿಯಾಗೆ ಬಂದವ್ರಿಗೆ ಬರುವಾಗ ರಸ್ತೆದೊಳಗೇನು ವಿಡಿಯೋ ಮಾಡಿಲ್ರಿ. ಇದೇನು ಕಾಣಿಸ್ತಾ ಇದಿಲ್ಲ ಫ್ರೆಂಡ್ಸ, ಮನೆ ಇದು ನಮ್ಮದು 30 ವರ್ಷದ ಹಳೆ ಮನೆ ಫ್ರೆಂಡ್ಸ. ಈ ಮನೆ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಹಾಗೆ ಡೈರೆಕ್ಟ್ ಅದು ಬಾಡಿಗೆ ಕೊಟ್ಟಿವಲ್ರಿ, ಡೈರೆಕ್ಟ್ ಮನೆಯೊಳಗೆ ಹೋಗೋ ಸರಿ ಅನ್ಸಂಗಿಲ್ಲ ಅಂದ್ಕೊಂಡು ನಾ ಏನು ಒಂದು ಕೆಲ್ಸಕ್ಕೆ ಬಂದಿದ್ನಲ್ರಿ, ಆ ಮನೆಯೊಳಗೆ ಹೋಗಿ ಮತ್ತೆ ನೆಕ್ಸ್ಟ್ ಈ ಮನೆಯೊಳಗೆ ಬರ್ತೀನಿ ನೋಡ್ರಿ ಫ್ರೆಂಡ್ಸ. ಈಗ ನಾನು ಉಸಿರು ಹಿಡಿಯೋ ಸಂಬಂಧ ಏನು ಮಾಡ್ತೀನಂತ ಹೇಳಿದ್ನಲ್ರಿ, ಈಗ ಬಂದು ನೋಡ್ರಿ. ನಮ್ಮ ಗೌರಿಯರ ಮನೆಗೆ ಹಿಂದಿನ ವಿಡಿಯೋದ ನೋಡಿರಿ, ರಾಖಿ ಕಟ್ಲಕ್ಕೆ ಬಂದಿದ್ದಳಲ್ಲ, ಆ ಗೌರಿಯರ ಮನೆಗೆ ಬಂದೀನಿ ರೀ. ಆಕಿ ಕಾಲ ಮುಂದೆ ಮಾಡಿ ಹುಟ್ಟ್ಯಾಳಂತ್ರಿ. ಈ ರೀತಿ ಏನಾದರೂ ಉಸಿರದ ಸಿಕ್ಕರೆ ನಮ್ಮ ಹಳ್ಳಿ ಕಡೆ ಅಲ್ರಿ, ಅದು ನನ್ಗೆ ಅದು ನಿಜ ಕೂಡ ಅನಿಸಿದೆ. ಒಂದು 2ರಿಂದ 3 ಸರಿ ಇದೇ ರೀತಿ ಆಗಿತ್ತು ರೀ. ಆಕಿನೇ ಬಂದು ಆ ಮನೆಗೆ ಅಂದ್ರೆ ನಮ್ಮ ಮನೆಗೆ ಬಂದು ಇಳಿಸಿ ಹೋಗಿದ್ಳು. ಆದ್ರೆ ಇವತ್ತು ಆಕಿ ಒಬ್ಬಳೇ ಇದ್ಳು, ಕರ್ಕೊಂಡು ಬರೋರು ಕೂಡ ಯಾರೂ ಇರಲಿಲ್ಲ. ಅದ್ರ ಸಲುವಾಗಿ ನಾವೇ ಈ ಕಡೆ ಆಕಿನ ಮನೆಗೆ ಬಂದೀವಿ. ಈಗ ಕಾಲು ಇಳಿಸ್ತಾಳ್ರಿ ಬೆನ್ನಾಗ, ಯಾವ ರೀತಿ ಇಳಿಸ್ತಾಳಂತ ತೋರಿಸ್ತೀನಿ ರೀ ನಿಮ್ಗೆ. ನಿಮಗೂ ಕೂಡ ಈ ರೀತಿ ಏನಾದರೂ ಆಗಿದ್ರೆ ಕಾಲು ಮುಂದೆ ಮಾಡಿ ಯಾರು ಹುಟ್ಟಿರ್ತಾರಲ್ರಿ ಅವ್ರ ಕೈಲೇ ಕಾಲನ್ನ ಇಳಿಸ್ಕೋಬೋದು.
ನೀವು ಬರ್ರಿ ಓದ್ತಿದ್ದ.
ಬೆನ್ನಾಗ ಉಸುಲು ಹಿಡಿದ್ರೆ ನಮ್ಮ ಸೈಡು ಈ ರೀತಿ ಮಾಡ್ತಾರೆ ನೋಡಿರಿ ಫ್ರೆಂಡ್ಸ. ನಿಮ್ಮ ಸೈಡ್ ಕೂಡ ಈ ರೀತಿ ಮಾಡ್ತಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಕಾಲು ಮುಂದೆ ಮಾಡಿ ಹುಟ್ಟಿದವ್ರು ಈ ರೀತಿ, ಹಾಗೆ ಬಾಯಿ ಮೇಲ್ ಮಾಡಿ ಹುಟ್ಟಿದವರು ಅವ್ರು ಏನಾದರೂ ಮಾತಾಡಿದ್ರೆ ಅದು ನಿಜ ಆಗುತ್ತೆ ಅಂತ ನಂಬಿಕೆ ಇನ್ನೂ ಐತೆ ನೋಡಿರಿ ಫ್ರೆಂಡ್ಸ. ನಮ್ಮ ಕಡೆ ಮಾತ್ರ ಅದನ್ನು ನಾವು ನಂಬ್ತೀವಿ ಅಂತಲೇ ಹೇಳ್ಬೋದು. ಯಾಕಂದ್ರೆ ಕೆಲವೊಂದು ಸೈಡ್ ಏನು ಮಾಡ್ತಾರೋ ಅಷ್ಟು ನಮಗೂ ಕೂಡ ಸರಿಯಾಗಿ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಮನೇಲಿ ಮಾತ್ರ ಈ ರೀತಿ ನಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಉಸುಲು ಹಿಡ್ದಿದ್ದನ್ನು ಅಥವಾ ಬಾಯಿ ಮೇಲ್ ಮಾಡಿ ಹುಟ್ಟಿದವ್ರು ಏನಾದರೂ ಮಾತಾಡಿದ್ರೆ ಅವ್ರು ಮಾತಾಡಿದ ನಿಜ ಆಗುತ್ತಾ, ಜಾಸ್ತಿ ವಾದಿಸ್ಬೇಡ್ರಿ ಅಂತ ಈ ರೀತಿ ಹೇಳ್ತಾರೆ ನೋಡ್ರಿ.
ಅನ್ಕೋಬೋದು ನೀವು, ಇನ್ನೂ ಯಾವ ಕಾಲದಾಗ ಅದಿರಿ ನೀವು, ಇದೆಲ್ಲ ನಿಜನಾ ಅಂತ ಹೇಳಿ. ಯಾಕಂದ್ರೆ ಇದು ನನ್ಗೆ ನಿಜನೇ ಅನಿಸಿದೆ ರೀ. 2 ದಿನದಿಂದ ನನ್ಗೆ ಉಸುಲು ಸಿಕ್ಕಿ ಒಂದು 4ರಿಂದ 5 ಗೋಳಿ ತಿಂದಿರಬೇಕು. ಆದ್ರೆ ನನಗೆ ಒಂದು ಸ್ವಲ್ಪ ಕಮ್ಮಿ ಆಗಿದೆ ರೀ, ಆದ್ರೆ ಪೂರ್ಣ ಕಮ್ಮಿ ಆಗಿಲ್ಲ. ನನ್ಗೆ ಒಂದು ಇದು ಜಾಸ್ತಿನೇ ಅದ ರೀ ನನ್ಗೆ ಉಸಿರು ಹಿಡಿಯೋದು. ಒಂದು ತಿಂಗ್ಳಿಗೆ ಒಂದು ಸಾರಿ ರೀ ಈ ರೀತಿ ಆಗುತ್ತೆ. ಆದ್ರೆ ಒಂದು ಈಗ ನಾ ಇಲ್ಲಿ ಪುಣಾಗೆ ಬಂದ ಕೂಡಲೇ ರೀ ಒಂದು 3ರಿಂದ 4 ಸಾರಿ ಈಕಿನೇ ಬಂದು, ಅಂದರೆ ಗೌರಿನೇ ಬಂದು ನನ್ಗೆ ಬೆನ್ನಾಗಿ ಈ ರೀತಿ ಕಾಲಿನಾಗ ಏನು ನೋಡಿದ್ರಲ್ಲ ಆ ರೀತಿ ಒಂದು 3 ಸಾರಿ ಮೂರು ಮೂರು ಹಿಡ್ಕೊಂಡು 3 ಸಾರಿ ಅಂದ್ರೆ ಟೋಟಲಿ 9 ಸಾರಿ ಆ ರೀತಿ ಕಾಲನ್ನ ಇಳಿಸ್ಬೇಕಂದ್ರೆ ಅಂದ್ರೆ ಕಮ್ಮಿ ಆಗುತ್ತೆ ಅಂತ ಅದ ರೀ. ಅದು ಒಬ್ರೊಬ್ರ ಮನಸ್ಸಿನ ನಂಬಿಕೆ ಕೂಡ ಇರ್ಬೋದು. ಯಾಕಂದ್ರೆ ಮನಸ್ಸಿನಾಗ ನಾವು ಯಾವ್ದಕ್ಕೆ ಕಮ್ಮಿ ಆಗ್ತದೆ ಅಂತ ಅನ್ಕೋತೀವಿ, ಅದ್ರಲ್ಲಿಂದ ಏನೋ ಏನೋ ಗೊತ್ತಿಲ್ಲ, ಒಟ್ಟು ನನಗೆ ಮಾತ್ರ ಈ ರೀತಿ ಕಾಲು ಇಳಿಸ್ದಾಗಿನ ಕೂಡಲೇ ಉಸಿರು ಹಿಡಿದಿದ್ದು ಕಮ್ಮಿ ಆಗ್ತದೆ ನೋಡಿರಿ ಫ್ರೆಂಡ್ಸ. ನಿಮಗೂ ಕೂಡ ಆ ರೀತಿ ಆಗಿತ್ತಂದ್ರೆ ಕಮೆಂಟ್ ಮಾಡಿ. ನಿಮ್ಮ ಕಡೆನೂ ಕೂಡ ಈ ರೀತಿ ಹಳ್ಳಿಗಳ್ದಾಗ ಮಾಡ್ತಾರೆ ಇನ್ನೂ ಅಂತ ಅನ್ಕೋತೀನಿ. ಆದ್ರೆ ಸಿಟಿ ಒಳಗೆ ಗೊತ್ತಿಲ್ಲ ರೀ. ಮತ್ತು ನೀವು ಇನ್ನೂ ಯಾವ ಕಾಲದಾಗ ಇದ್ದೀರಿ ಅಂತ ಕಮೆಂಟ್ ಹಾಕಬೇಡ್ರಿ ಫ್ರೆಂಡ್ಸ. ಬನ್ನಿ ನಮ್ಮ ಮನೆ ತೋರಿಸ್ತೀನಿ ರೀ. ಈಗ ಇದು ನಮ್ಮ ಮನೆಯಿಂದ ಸೈಡಿಗೆ ಅದ ರೀ. ಅವ್ರದ್ದು ನಮ್ಮದು ಒಂದೇ ಪ್ಲಾಟಲ್ಲಿ. ಇದು 30 ವರ್ಷದ ಹಿಂದಿನ ಪ್ಲಾಟ್ ರೀ, ನಮ್ಮ ಮಾಮರ ಕೈ ಮೇಲೆ ತೊಗೊಂಡಿದ್ದು. ನಮ್ಮ ಮನೆನ ಈಗ ಬೇರೆದವ್ರಿಗೆ ಬಾಡಿಗೆ ಕೊಟ್ಟಿರಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ, ನೋಡೋಣತ್ರಿ. ಗೌರಿ ಬಾಯಿ ಹಾಯ್ ಮಾಡಿ ಮತ್ತ.
ಹಾಯ್.
<laughs> ಕನ್ನಡ ಕರೆಕ್ಟ್ ಬರಲ್ರಿ ಈಕೆ, ಆದ್ರೆ ಕರ್ನಾಟಕದವ್ರು ಅದಾರ, ಅದ್ರ ಕರೆ ಕನ್ನಡ ಕರೆಕ್ಟ್ ಬರ್ಲಕ್ಕೆ ಸಣ್ಣಕಿನ ಹಿಡ್ಕೊಂಡು ಇಲ್ಲೇ ಅದಾಳ್ರಿ, ಹುಟ್ಟಾಗಿನ ಹಿಡ್ಕೊಂಡು. ಮರಾಠಿ ಎಜುಕೇಷನ್, ಸ್ವಲ್ಪ ಕನ್ನಡ ಮನ್ಯಾಗ ಏನು ಮಾತಾಡ್ತಾರೆ ಅಷ್ಟೇ ರೀ. ಬಾ ಹೋಗು ಮತ್ತು ನಮ್ಮ ಮನೆ. ಯಾರು ಬಾಬಿಗಳು ಅದಾರ ಏನು?
ಹ್ಮ್.
ಭಯ್ಯನೂ ಅದಾನೆ?
ಇಲ್ಲ.
1 BHK ಮನೆ ರೀ ಫ್ರೆಂಡ್ಸ ಇದು. ಮೇಲ್ಗಡೆ ಕೂಡ 1 BHK ಅದ ರೀ. ಅದು ಗಂಡು ಮಕ್ಳು ಅದ ರೀ ಬಾಡಿಗೆ. ಅದ್ರ ಸಲುವಾಗಿ ಅಲ್ಲೇನು ಮೇಲೇನು ವಿಡಿಯೋ ಮಾಡಂಗಿಲ್ಲ ರೀ, ಇಲ್ಲಿ ಕೆಳಗಡೆದು ಅಷ್ಟೇ ವಿಡಿಯೋ ಮಾಡ್ತೀನಿ. ಇದು ರಾಜಸ್ಥಾನ್ ಮಂದಿ ಅದ ರೀ, ಬಾಡಿಗೆ ಇರ್ಲಕ್ಕ ರಾಜಸ್ಥಾನ್ ಮಂದಿ ಕೊಟ್ಟಿವ್ರಿ ಫ್ರೆಂಡ್ಸ. ಈ ಮನೆಗೆ ನಾನು ಬಂದಿರೋದು ಮೇ 1, 2008ನೇ ಇಸ್ವಿ ಒಳಗೆ ರೀ ಫ್ರೆಂಡ್ಸ. 2008 ಏಪ್ರಿಲ್ 25ಕ್ಕೆ ನಮ್ಮ ಮದುವೆ ಆಗಿದ್ದು. ಹಾಗೆ ಒಂದು ಮದುವೆ ಆದ ಕೂಡಲೇ ಒಂದು ವಾರ ಊರಲ್ಲಿ ಅಂದರೆ ಬಂದಾಳದೊಳಗಿದ್ದು, ಆಮೇಲೆ ಮೇ 1ನೇ ತಾರೀಕು ನಾನು ಈ ಮನೆಗೆ ಬಂದಿದ್ದು ಫ್ರೆಂಡ್ಸ. ಮತ್ತು ರಿಟರ್ನ್ ಇಲ್ಲಿನಿಂದ ನಾ ಲಾಸ್ಟ್ ಅಂದರೆ 2012 ಜನವರಿ ಒಳಗೆ ಹೋಗಿದ್ದೆ ರೀ ಫ್ರೆಂಡ್ಸ. 3 ವರ್ಷ ಈ ಮನೆಯೊಳಗೆ ಇದ್ದೆ ರೀ ಫ್ರೆಂಡ್ಸ ನಾನು. ಮತ್ತೆ ರಿಟರ್ನ್ ಈಗ ನಾನೇನು ಹೊಸ ಮನೆಯಿಂದ ವಿಡಿಯೋ ಮಾಡ್ತೀನಲ್ಲ ರೀ, ಆ ಮನೆಯಿಂದ ಆ ಮನೆಗೆ ಬಂದಿರೋದು ನಾನು 2022 ಮಾರ್ಚಿನೊಳಗೇನೋ ಬಂದೀನಿ ರೀ ಅನ್ಸುತ್ತೆ ರೀ. 22, ಸಾರಿ, 23ಏನೋ ಇರ್ಬೋದು ರೀ. 22, ಸಾರಿ ರೀ, 22ರೊಳಗೆ, 2022ರೊಳಗೆ ಮತ್ತೆ ರಿಟರ್ನ್ ನಾನು ಪುಣಾಕ್ಕೆ ಬಂದೆ ರೀ. 10 ವರ್ಷ ನಾನು ಪುಣಾಕ್ಕೆ ಬಂದಿರಲಿಲ್ಲ ರೀ ಫ್ರೆಂಡ್ಸ. ಹೀಗೆ ಏನೋ ಅನಿವಾರ್ಯ ಕಾರಣ ಫ್ಯಾಮ್ಲಿಗಳು ಇರ್ತಾವಲ್ಲ ರೀ, ಫ್ಯಾಮ್ಲಿ ಟೈಮ್ ದೇವ್ರು ಯಾವ ರೀತಿ ತಂದಿರ್ತಾನೆ ಆ ರೀತಿ ಅಡ್ಜಸ್ಟ್ ಆಗಬೇಕಾಗತ್ತೆ. ನಾವು ಕೂಡ ಅದೇ ರೀತಿ ಅಡ್ಜಸ್ಟ್ ಆಗ್ತಾ ಇದ್ದೀವಿ ರೀ. ಈಗ ಏನು ತೋರಿಸಿದ್ನಲ್ರಿ, ಇದು ಕಿಚನ್ ಫ್ರೆಂಡ್ಸ. ಈ ಕಿಚನ್ದೊಳಗೆ ನಾ ಅಡುಗೆ ಮಾಡಿರೋ ನೆನಪು ತುಂಬಾ ಇದೆ, 3 ವರ್ಷ ತನಕ ಈ ಕಿಚನ್ದೊಳಗೆ. ಹಾಗೆ ಇಲ್ಲಿ ಕೂಡ ಜಗ್ಲಿ ಕಿಚನ್ಗೆ ಅಟ್ಯಾಚ್ ಇತ್ತು ರೀ ನಮ್ಮದು ಕೂಡ. ಇಲ್ಲಿ ಪುಣಾದೊಳಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರ ಮನೇಲಿ ಅದೇ ರೀತಿ ಅಂತೀನಿ ರೀ. ಯಾಕಂದ್ರೆ ನಮ್ಮ ಸೈಡೆಲ್ಲ ಜಗ್ಲಿ ರೂಮ್ ಸಪ್ರೇಟ್ ಮಾಡೇ ನಾವು ಮನೆ ಕಟ್ಟೋದು ಭಾಳಷ್ಟು ಜನ ನೋಡಿರ್ದಿ ನಾನು ಕೂಡ. ಆದರೆ ಇಲ್ಲಿ ನಾ ಪ್ರತಿಯೊಂದು ಮನೆಗೆ ಹೋಗ್ತೀನಿ ರೀ, ಆದ್ರೆ ಎಲ್ಲರೂ ಕೂಡ ಕಿಚನ್ ಅಟ್ಯಾಚರ್ ಇರುತ್ತೆ, ಇಲ್ಲಾಂದರೆ ಒಂದು ಏನಾದರೂ ದೇವಸ್ಥಾನ ಟೈಪ್ ಕೆಳಗಡೆ ಇಟ್ಟು ಮಾಡ್ತಿರ್ತಾರೆ ನೋಡಿರಿ. ನಮ್ಮ ಕಡೆ ಕರ್ನಾಟಕದ ಸೈಡ್ ಹಂಗೆ ಕಿಚನ್ ರೂಮು, ಅದು ಸಾರಿ ಜಗ್ಲಿ ರೂಮು ಕಡೆಗೆ ಇದ್ದಿರೋದು ನೋಡಿದೆ ಕಮ್ಮಿ ರೀ ಫ್ರೆಂಡ್ಸ ನಾನು. ತುಂಬಾ ಖುಷಿ ಆಗ್ತಾಯಿದೆ. ಅಂದ್ರೆ ನಾವು ಬಾಡಿಗೆ ಕೊಟ್ಟಿದ್ದೀವಿ ರೀ, ಪ್ರತಿ ಸಾರಿ ಏನು ಬಂದು ಒಳಗಡೆ ನೋಡಿ ಹೋಗಂಗಿಲ್ಲ. ಇವತ್ತು ಈ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ಒಳಗಡೆ ಬಂದು ನೋಡ್ರಿ. ಈ ರೀತಿ ಎಲ್ಲ ಮಳೆ ಬರ್ಲಾದ್ರಿ ಫ್ರೆಂಡ್ಸ, ಬಟ್ಟೆ ಅದೆಲ್ಲ ಈ ರೀತಿ ಹಗ್ಗ ಕಟ್ಟಿ ಹಾಕ್ಬಿಟ್ಟಾರ ಅವರು. ಮನೆ ಅಂದ್ರೆ ಅವ್ರು ನೀಟ್ ಕೂಡ ಅಷ್ಟು ನೀಟ್ ಕೂಡ ಇಟ್ಕೊಂಡಿಲ್ರಿ. ಆದರೂ ಪರವಾಗಿಲ್ಲ ರೀ ಅಷ್ಟೇ. ಮತ್ತು ನಾವು ಇರಂಗಿಲ್ಲಲ್ರಿ, ಅವರು ಯಾವ ರೀತಿ ಅವ್ರಿಗೆ ಅಡ್ಜಸ್ಟ್ ಆಗುತ್ತೋ ಆ ರೀತಿ ಇರ್ತಾರೆ. ಇದು ಬೆಡ್ರೂಮ್ ಅದ ರೀ ಫ್ರೆಂಡ್ಸ. ನಮ್ಮ ಹಳೆ ಮನೆ ಯಾವ ರೀತಿ ಐತಂತ ಇದು ಏನು ಹೊರಗಡೆ ಕಾಣ್ತಾ ಇರೋದು ಹಾಲ್ ನೋಡ್ರಿ. ಇದು ಹಾಲ್ನೊಳಗೆ ಅವರು ಕೌದಿ ಹೊಲಿಲಕತ್ತಾರೆ, ಯಾವ ರೀತಿ ಹೊಲಿಲಕತ್ತಾರ ಅನ್ನೋದು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ. ನಮ್ಮ ಸೈಡ್ನು, ನಮ್ಮ ಉತ್ತರ ಕರ್ನಾಟಕದ ಸೈಡ್ನು ಪ್ರತಿಯೊಂದು ಮನೆಯಲ್ಲಿ ಕೌದಿ ಹೊಲಿತಾರತ್ತ ಅನ್ಕೋತೀನಿ ರೀ. ನಮ್ಮ ಸೈಡ್ ಕೌದಿ ಹೊಲಿಬೇಕಾದ್ರೆ ಎದ್ರ ಬಿದ್ರ ಕೂತು ಕೌದಿ ಹೊಲಿತಾರೆ. ಇವ್ರು ನೋಡ್ರಿ, ಒಬ್ರು ಮುಂದೆ ಒಬ್ರು ಹಿಂದೆ ಈ ರೀತಿ ಕೌದಿ ನೋಡ್ರಿ, ಕಾರ್ಪೆಟ್ ಕಂಡಂಗೆ ಕಾಣ್ತಾ ಇದೆ. ಡಿಸೈನ್ ನೋಡ್ರಿ ಎಷ್ಟು ಲುಕ್ ಅದ. ನನಗೂ ಕೂಡ ಅವರು ಈ ಹಾಸಿಗೆ ಅಂದರೆ ಕೌದಿ ಹೊಲಿತಾ ಇರೋದು ನೋಡಿ ತುಂಬಾ ಖುಷಿ ಆಯಿತು. ನಮಗೂ ಕೂಡ ಇನ್ನೂ ಇಂಥದ್ದೊಂದು ತರಿಸ್ಕೋಬೇಕು ಅಂದ್ಕೊಂಡು ಅತ್ತಿಗೆ ಹೇಳಿದೆ ರೀ ನಾನು, ಈ ರೀತಿ ಒಂದು ತರಿಸ್ಕೊರಿ ಡಿಸೈನ್ ಕವರ್, ನಾವು ಕೂಡ ನೋಡಮ್ಮ ಮನೆಯಲ್ಲಿ ಮಾಡೋದ್ರೈತೆ ಅಂಥೇಳಿ. ನೋಡ್ರಿ ಯಾವ ರೀತಿ ಕಾಣ್ತಾ ಇದೆ ಅಂತೆ. ಹಾಲಲ್ಲಿ ಈ ರೀತಿ ಹಾಕಿದ್ರಂತೂ ತುಂಬಾ ಮಸ್ತ್ ಕಾಣ್ತದ್ರಿ. ನಾವು ಹೊರಗಡೆಯಿಂದ ಏನು ಕಾರ್ಪೆಟ್ ತರೋ ಜರೂರತೆ ಇಲ್ಲ ನೋಡ್ರಿ, ಅಷ್ಟು ಲುಕ್ ಅದ. ಆದರೆ ಕಲರ್ ಸ್ವಲ್ಪ ವೈಟ್ ಅದ ರೀ.
ರಿಟರ್ನ್ ಈಗ ಹೋಗ್ತಾ ಇದ್ದೀವಿ ಫ್ರೆಂಡ್ಸ. ಮಳೆ ಬರ್ತಾ ಇದೆ ನೋಡ್ರಿ. ಮಳೆ ಅಂತೂ 1 ಅವರ್ 2 ಅವರ್ ಅಷ್ಟೇ ಇರಲಿಲ್ಲ ರೀ. ಮತ್ತೀಗ ರಿಟರ್ನ್ ಸ್ಟಾರ್ಟ್ ಆಯಿತು ಮಳೆ. ಹಾಗೆ ಹೋಗ್ತಾ ಇದೀವಿ ನೋಡ್ರಿ. ಚಿನ್ನು ಹಾಗೆ ಅತ್ತಿ ಆಟೋ ಸಿಕ್ತ್ರಿ ನೋಡ್ರಿ. ಗಾಳಿಗೆಲ್ಲ ತಣ್ಣಗೆ ಬೀಸ್ತಾ ಇದೆ. ನಾವೀಗ ರೋಡ್ ಕ್ರಾಸ್ ಮಾಡಿ ಆ ಏನು ಗಿಡ ಕಾಣುತ್ತಲ್ರಿ ಈಗ, ಆ ಗಿಡದ ಹತ್ರ ಹೋಗಬೇಕು. ಈಗ ಗಾಡಿಗಳು ಸಿಕ್ಕಾಪಟ್ಟೆ ಹೋಗ್ತಾ ಇದೆ, ಟ್ರಾಫಿಕ್ ಜಾಸ್ತಿ ಇದ್ದಾರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಒಂದು ಸ್ವಲ್ಪ ಸ್ಲೋ ಆಗಿ ಆ ಸೈಡ್ ಹೋಗ್ಬೇಕು ನೋಡ್ರಿ. ನಾವೀಗ ಆ ಗಿಡ ಏನು ಕಾಣಿಸ್ತಾ ಇದಿಲ್ರಿ, ಅಲ್ಲಿ ಹೋಗ್ಬೇಕ್ರಿ. ಈಗ ಆ ಕಡೆ ಹೋದರೆ ನಮ್ಮ ಮನೆ ಸಿಗುತ್ತೆ
ನೋಡ್ರಿ. ಈಗಷ್ಟೇ ಬಂದೆ ಮನೆಗೆ. 4 ಫ್ಲೋರ್ ಹ್ಯಾಪ್ ಬರೋದ್ರೆ ಮನುಷ್ಯ ಮುಗಿದು ಬಿಟ್ಟದ್ರ ಕತಿ. ಬಂದಿಲ್ಲ ಸೋಫಾದ ಮ್ಯಾಗ ಕೂತಿ ನೋಡ್ರಿ ಫ್ರೆಂಡ್ಸ್. 12:30ಗೆ ಹೋಗಿ ಹೊಳ್ಳಿ ಬರ್ಬೇಕಾದ್ರೆ 3 ಗಂಟೆ ಆಯಿತು. ಮಳೆ ಕೂಡ ಬರ್ಲಾತಿತ್ರಿ, ಆಟೋ ಕೂಡ ಜಲ್ದಿ ಸಿಗಲಿಲ್ಲ. ಆದರೂ ಬಂದೆವ್ರು ಜಲ್ದಿ. ಮತ್ತೇನು ಬೇರೆ ಏನೂ ತೊಗೊಳಿಲ್ಲ, ಏನಿಲ್ಲ. ಬರೀ ಆ ಮನೆಗೆ ಹೋಗೋದು, ಅಲ್ಲಿ ಶಾಪ್ ಬೆನ್ನಿಂದಿಟ್ಟು ನೋಡೋದ್ರಲ್ಲ ಆ ರೀತಿ ಮಾಡಿಕೊಂಡು ಒಂದು ತಾಸು, ಒಂದು ಅರ್ಧ ತಾಸು ತನಕ ಕೂತು ಈ ಕಡೆ ಬಂದೇವು ನೋಡ್ರಿ ಹೊಳ್ಳಿ ರಿಟರ್ನ್. ನೋಡೋಮ್ರಿ ಸಂಜೆ ತನಕ ಏನೇನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸಂಜೆ ಯಾವ ಅಡುಗೆ ಮಾಡ್ತೀನಿ, ಯಾವ ರೆಸಿಪಿ ಮಾಡ್ತೀನಿ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ. ನೋಡಿರಿ, ಸಪೋರ್ಟ್ ಮಾಡಿರಿ. ಏ ಚಿನ್ನು ನೋಡಮ್ಮ, ಏನು ತಂದಿ? ಏನದು? ನೋಡ್ರಿ, ನಾಳೆ ಕೃಷ್ಣ ಜನ್ಮಾಷ್ಟಮಿ ಅದ. ಕೃಷ್ಣ ಜನ್ಮಾಷ್ಟಮಿಗೆ ಅಲ್ಲಿ ಸರ ತೊಗೊಳಮ್ಮ, ಇದು ತೊಗೊಳಮಲ್ಲತ್ತಿದ್ದರಿ. ಮಳೆ ಬರ್ಲಕತ್ತಿತ್ತು ಅಂತ ಹೇಳಿ ಮನ್ಯಾಗ ಅದಾವಂತೆ ಬಿಡಿಸ್ಕೊಂಬಂದೀವ್ರಿ. ಇಲ್ಲಿ ಬಂದ ಕೂಡಲೇ ಚೆಕ್ ಮಾಡ್ಲಾತನ್ರಿ ಅದಾವೇನಿಲ್ಲ. ಯಾವ ತಗೋ, ಇವು ಹಾಕೋಕತ್ತೈತಿ, ಮಸ್ತ್ ಕಾಣ್ತಾವ ಗುಲಾಬಿ ಹೂವಿನ ಕೃಷ್ಣನ ಕೊಳ್ಳನು.
ಕೊಡು ಕೊಡು, ತೋರಿಸ್ತೀನಿ.
ಏನು ಅಲ್ಲಿ ಅದಾವಲ್ಲ ತೋರಿಸ್ಲಿಕ್ಕೆ ಏನದ ಕ್ಯಾರಿ ಬ್ಯಾಗದ ಸುಮ್ಮನೆ ಯಾಕೆ ಬಿಸ್ತಿ? ಇನ್ನು ನಾಳೆ ನೀನೇ ಬಿಚ್ಚಿ ತೋರ್ಸು, ನೀನೇ ಬಿಚ್ಚಿ ತೋರ್ಸು.
ನೀನೇ ಬಿಚ್ಚು, ನೀನೇ ಬಿಚ್ಚು.
ಚಿನ್ನೋಗಿ ನೋಡ್ರಿ, ಆಗಾಗದು ಈಗ ಆಗ್ಬೇಕು ನೋಡ್ರಿ. ಇನ್ನೊಂದು ಸ್ವಲ್ಪ ನಿಂತು ಮಾಡ್ತೀನಿ ಅಥವಾ ನಾಳೆ ಅದ ಕೃಷ್ಣ ಜನ್ಮಾಷ್ಟಮಿ, ನಾಳೆ ಹಾಕೋಕತ್ತಿ ಅಂದರೆ ಇಲ್ಲ, ಹಾಕೊಮು ನೋಡು ಯಾವ ರೀತಿ ಕಾಣ್ತಾವಂಥೇಳಿ ಹಾಕ್ಕೊಂಡು ತೋರಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಅವ ಯಾವ ರೀತಿ ಕಾಣ್ಲಕತ್ತಾನ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಾಳೆ ಕೃಷ್ಣ ಜನ್ಮಾಷ್ಟಮಿ ದಿನಗಳು ಕೂಡ ಅವ್ರ ಸ್ಕೂಲಲ್ಲಿ ಫಂಕ್ಷನ್ ಇರ್ತದೆ ರೀ. ಆ ಟೈಮ್ದಾಗ ಕೂಡ ಅವನಿಗೆ ಕೃಷ್ಣನ ಮಾಡಬೇಕು. ನೋಡಮ್ರಿ ಯಾವ ರೀತಿ ಮಾಡಿದ್ನಿ ಅಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ವಿಡಿಯೋನ.
ಬನ್ನಿ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ. ಟೈಮ್ ನೋಡ್ರಿ 7 ಗಂಟೆ ಆಗ್ಯದ. ಇಷ್ಟ ತನಕ 1.5 ತಾಸು 2 ತಾಸು ಆಗೋ ತನಕ ಲೈವ್ ಹೋಗಿದ್ದೆ ರೀ ಫ್ರೆಂಡ್ಸ. ಈಗ ಅಡುಗೆ ಕೆಲಸ ಕೂಡ ಸ್ಟಾರ್ಟ್ ಮಾಡ್ಬೇಕ್ರಿ. ಹಾಗೆ
ದೇವ್ರ ಮುಂದೆ ದೀಪ ಹಚ್ಚಿ ಈಗ ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ ರೀ. ನಿಮ್ಗೆ ಮೊದಲೇ ಹೇಳಿದ್ದೆ ಒಂದು ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ್ರಿ. ಆ ರೆಸಿಪಿ ಮಾಡ್ಬೇಕಂತೇಳಿ ಎಲ್ಲ ಪ್ರಿಪ್ರೇಷನ್ದೊಳಗಿದ್ದೆ ರೀ ಫ್ರೆಂಡ್ಸ. ಆದರೆ ಅದು ಇವತ್ತು ಮಾಡೋಕ್ಕಾಗ್ತಾ ಇಲ್ಲ. ಯಾಕಂತ ಅನ್ನೋದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಈಗ ಯಾವ ರೆಸಿಪಿ ಅಂತ ಮಾಡ್ಬೇಕಂದ್ರೆ, ಮಾಡ್ತಿದ್ನೆ ಅಂದ್ರೆ ಮಾತಾಡುವಾಗ ಸ್ವಲ್ಪ ಮಿಸ್ಟೇಕ್ ಆಗುತ್ತೆ, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ರಿ. ಏನು ಸಿಸ್ಟರ್ ಒಂದು ಮಾತಾಡ್ಲಕ್ಕೆ ಹೋಗಿ ಒಂದು ಮಾತಾಡ್ತಾ ಅಂತ ಅನ್ಕೋಬೇಡ್ರಿ. ಎಲ್ರಿಗೂ ಅದೇ ರೀತಿ ಆಗುತ್ತೆ ಅಂತ ಅನ್ಕೋತೀನಿ. ಹಂಗಾಗ್ತಾಯಿದ್ರೆ ಎಸ್ ಅಂತ ಕಮೆಂಟ್ ಹಾಕಿ ನೋಡಿರಿ. ಅಡುಗೆ ಕೆಲಸ ಸ್ಟಾರ್ಟ್ ಆಗಿದೆ ಫ್ರೆಂಡ್ಸ. ಆದರೆ ನಾ ಹೇಳಿರೋ ನೀವು ನಿಮಗೆ ಹೇಳಿರೋ ರೆಸಿಪಿನ ಮಾಡ್ತಾಯಿಲ್ರಿ. ಈ ಕುಕ್ಕರ್ದೊಳಗೆ ಬೇಳೆ ಕುದಿಸ್ಲಿಕ್ಕೆ ಇಟ್ಕೊಂಡಿನ್ರಿ. ಗೊತ್ತಾಗ್ಬಿಡ್ತದೆ ನಿಮ್ಗೆ, ಬೇಳೆ ಕುದಿಸ್ಲಿಕ್ಕೆ ಇಟ್ಕೊಂಡಿನಿ ಅಂದ್ರೆ ಸಿಸ್ಟರ್ಗೆ ಹೋಳಿಗೆ ಆರ್ಡ್ರ್ ಬಂದಿದೆ ಅಂತೇಳಿ. ಹೌದು ನೋಡಿರಿ, ನಾ ಒಂದು ಪ್ಲ್ಯಾನಿಂಗ್ದಾಗಿದ್ದರೆ ಆದ್ರೆ ಹೋಳಿಗೆ ಆರ್ಡ್ರ್ ಅಚಾನಕ್ಕಾಗಿ ಬಂತು. ಅದ್ರ ಸಲುವಾಗಿ ಅಡುಗೆ ಕೆಲಸ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ. ನಾನು ವಟಾಣಿನ ನೆನೆ ಹಾಕ್ಕೊಂಡಿದ್ದೆ ರೀ ಒಂದು ರೆಸಿಪಿನ ಮಾಡ್ಬೇಕಂಥೇಳಿ. ನೋಡಿರಿ, ಮಧ್ಯಾಹ್ನನೇ ವಟಾಣಿನೇ ನೆನೆ ಹಾಕ್ಕೊಂಡಿದ್ದೆ ಬೇರೆ ರೆಸಿಪಿ ಮಾಡ್ಬೇಕಂಥೇಳಿ. ಆದ್ರೆ ವಟಾಣಿ ಏನೇನೂ ಆಗಂಗಿಲ್ಲ ರೀ, ಫ್ರಿಜ್ಜಲ್ಲಿ ಇಟ್ಕೋತೀನಿ. ನಾಳೆ ಆ ರೆಸಿಪಿನ ಮಾಡ್ತೀನಿ ಫ್ರೆಂಡ್ಸ. ಇವತ್ತು ಇದು ಹೋಳಿಗೆ ಆರ್ಡ್ರ್ ಇದೆ, ಈ ಕೆಲಸ ಮುಗಿಸ್ಕೋತೀನಿ. ಇವತ್ತಿನ ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಾಧ್ಯ ಆದರೆ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ರೀ, ಇಲ್ಲಾಂದ್ರೆ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ. ಧನ್ಯವಾದಗಳು. ನಿಮ್ಮ ಟೈಮ್ನ ಬಿಡು ಮಾಡ್ಕೊಂಡು ವಿಡಿಯೋನ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ. ಇದೇ ರೀತಿ ನೋಡಿರಿ, ಸಪೋರ್ಟ್ ಮಾಡಿರಿ, ಹಾಗೆ ಲೈವಲ್ಲಿ ಬಂದು ಕೂಡ ಸಪೋರ್ಟ್ ಮಾಡಿರಿ. ಇವತ್ತು ತುಂಬಾ ಖುಷಿ ಆಗ್ತಿದೆ. ಇವತ್ತು 10ರಿಂದ ಸಾರಿ 15 16 ಜನ ಲೈವ್ ಒಳಗೆ ಜಾಯಿನ್ ಆಗಿ ನನ್ಗೆ ತುಂಬಾ ಖುಷಿ ಆಯಿತು ಫ್ರೆಂಡ್ಸ. ರಫೀಕ್ ಅಣ್ಣ, ಹಾಗೆ ಶರಣು, ಉದೇಶ್, ಹಾಗೆ ಸಾರಿ ಭಾಳಷ್ಟು ಜನ ಅದಾರೆ. ಸಾರಿ, ನಿಮ್ಮ ಹೆಸರು ತೊಗೊಳಿಲ್ಲ ಅಂದ್ರೆ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಸಾಕಷ್ಟು ಜನ ಲೈವ್ ಒಳಗೆ 16 ಜನ ಇವತ್ತು ನನಗೆ ಲೈವಲ್ಲಿ ಜಾಯ್ನ್ ಆಗಿ ಲೈಕ್ ಕೂಡ ಕೊಟ್ಟಿದ್ದೀರಾ. ತುಂಬಾ thank you. ಇದೇ ರೀತಿ ಸಪೋರ್ಟ್ ಮಾಡಿರಿ. ಇವತ್ತಿನ ಡೇ ಸಾರಿ ಇವತ್ತಿನ ಲಾಗು ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಇವತ್ತಿನ ಡೇ ಇನ್ನು ನನಗೆ ರಾತ್ರಿ 10ರ ತನಕ ಅದರ ಕೆಲಸ, 10ಕ್ಕೆ ನನಗೆ ಎಂಡ್ ಆಗೋದು, ಯಾಕಂದ್ರೆ ಆರ್ಡ್ರ್ ಅದಲ್ಲ ರೀ, ಅದ್ರ ಸಲುವಾಗಿ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಮತ್ತೆ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಆ ರೆಸಿಪಿನ, ವಟಾಣಿ ರೆಸಿಪಿ ಏನು ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ನೋಡಿರಿ, ಧನ್ಯವಾದಗಳು.